ನಮಸ್ಕಾರ ವೀಕ್ಷಕರೇ, ನಾಡಿನ ಪವಿತ್ರ ಕ್ಷೇತ್ರವಾದಂತಹ ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ವರವಿ ಪವಿತ್ರ ಕ್ಷೇತ್ರದಲ್ಲಿ ಇವತ್ತು ನಾವಿದ್ದೀವಿ. ಈ ವರವಿ ಕ್ಷೇತ್ರದ ಮಹಾ ಅಧಿದೇವತೆಯಾದಂತಹ ಮೌನೇಶ್ವರರು ಈ ನಾಡಿನ ಭಾವೈಕ್ಯತೆಯ ಮಹಾನ್ ಆಧ್ಯಾತ್ಮಿಕ ಹರಿಕಾರರು. ಅವರ ಒಂದು ಪುಣ್ಯಸ್ಮರಣೆ ಮತ್ತು JatraMahotsav ಇವತ್ತು ಶ್ರಾವಣ ಮಾಸದ ಕೊನೆಯ ಸೋಮವಾರ ಶ್ರೀ ಕ್ಷೇತ್ರ ವರವಿಯಲ್ಲಿ ಬಹಳ ಶ್ರದ್ಧಾ ಭಕ್ತಿಯಿಂದ ಹಾಗೂ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಜಾತ್ರಾ ಮಹೋತ್ಸವದ ಒಂದು ಬಹಳ ವಿಶೇಷವಾದ ಒಂದು ಪ್ರಸಾದ ವ್ಯವಸ್ಥೆಯ ಕಾರ್ಯಕ್ರಮವನ್ನ ನಮ್ಮ ನಾಡಿನ ಮಧ್ಯಭಾಗದಲ್ಲಿರುವಂತಹ ದಾವಣಗೆರೆಯ ವಿಶ್ವಕರ್ಮ ಸಮಾಜ ಬಾಂಧವರು ಈ ಪ್ರಸಾದ ವ್ಯವಸ್ಥೆಯನ್ನ ಮಾಡ್ತಾರೆ. ಪ್ರತಿ ವರ್ಷ ಈ ಐದು ದಿನಗಳ ಜಾತ್ರೆಗೆ ಬೇಕಾಗುವಂತಹ ಎಲ್ಲ ದವಸ ಧಾನ್ಯಗಳನ್ನ ಮತ್ತು ತರಕಾರಿಗಳಾದಿಯಾಗಿ ಅಡಿಗೆ ಮಾಡುವವರನ್ನು ಕೂಡ ಅಲ್ಲಿಂದ ಕರ್ಕೊಂಡು ಬಂದು ಅವ್ರು ಸೇವೆ ಮಾಡ್ತಾರೆ. ಅವ್ರು ಏನೇನ್ ಮಾಡ್ತಾರೆ ಅದನ್ನೆಲ್ಲ ನಾವು ಕೇಳೋಣ ಬನ್ನಿ ವೀಕ್ಷಕರೇ. ಈಗ ದಾವಣಗೆರೆಯ ಎಲ್ಲ ಹಿರಿಯರು ನಮ್ ಜೊತೆಗೆ ಇದ್ದಾರೆ. ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ಕಾರ. ನಮ್ಮ ಹೆಸರು ಪೂರ್ವಾಚಾರ ಅಂತೇಳಿ.
ಪೂರ್ವಾಚಾರ್ ಅವರು ದಾವಣಗೆರೆಯಿಂದ ಇಲ್ಲಿ ಬಂದು ಅವರು ಸೇವೆ ಮಾಡೋದ್ರ ಬಗ್ಗೆ ವಿವರಣೆಯನ್ನ ಕೊಡ್ತಾರೆ. ಬನ್ನಿ ಕೇಳೋಣ.
ನಾಡಿನ ಎಲ್ಲಾ ವಿಶ್ವಕರ್ಮ ಬಂಧುಗಳಿಗೆ ನಮಸ್ಕಾರ. ನಾವು ಈ ಶ್ರಾವಣ ಮಾಸದ ಕೊನೆಯ ಸೋಮವಾರದಂದು ಮೌನೇಶ್ವರರ ಜಾತ್ರಾ ಮಹೋತ್ಸವಕ್ಕೆ ಒಂದು ತಿಂಗಳ ಪರ್ಯಂತ ನಾವು ದೇಣಿಗೆಗಳನ್ನ, ದವಸ ಧಾನ್ಯಗಳನ್ನ ಸಂಗ್ರಹಿಸಿ ಎಲ್ಲ ಏನು ಯಾವ ಭಕ್ತಾದಿಗಳಿಗೆ ತೊಂದರೆ ಆಗದಂತ ರೀತಿಯಲ್ಲಿ ನಾವು ಕಾರ್ಯಕ್ರಮವನ್ನು ನೆರವೇರಿಸ್ಕೊಡ್ಬೇಕು ಅಂತಂದೇಳಿ ಎಲ್ಲ ಭಕ್ತರಲ್ಲಿ ಕೇಳ್ಕೊಂಡಾಗ ಬಹಳ ಉತ್ಸುಕತೆಯಿಂದ ಎಲ್ಲರೂ ದನ, ದವಸ ಧಾನ್ಯ, ತನು ಮನ ಧನಗಳ ಸಹಾಯವನ್ನ ನೀಡಿರ್ತಾರೆ. ಹಾಗಾಗಿ ಆ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನೆರವೇರಿಸ್ಕೊಡ್ಬೇಕು ಅಂತಂದೇಳಿ ಎಲ್ಲರಲ್ಲೂ ನಾವು ಕೇಳ್ಕೊಳ್ತೀವಿ.
ಸರ್, ಏನೇನ್ ಸಂಗ್ರಹ ಮಾಡಿರ್ತೀರಿ ತಾವು?
ನಾವು ದವಸ ಧಾನ್ಯ, ಅಕ್ಕಿ, ಬೇಳೆ, ಬೆಲ್ಲ, ತರಕಾರಿ ಭಕ್ತರಿಂದ
ಅಂದ್ರೆ ಭಕ್ತರಿಂದ ದವಸ ಧಾನ್ಯಗಳನ್ನ, ಅಕ್ಕಿಗಳನ್ನೆಲ್ಲ ನೇರವಾಗಿ ತಗೋತೀರೋ ಅಥವಾ ದೇಣಿಗೆ ತಗೊಂಡು ನೀವು ಖರೀದಿ?
ಕೆಲವು ಭಕ್ತರು ಏನ್ ಮಾಡ್ತಾರೆ, ನೇರವಾಗಿ ಅವರೇ ಕೊಡ್ತಾರೆ. ಕೆಲವರು ನಮ್ ಕೈಲಿ ಕೊಡ್ಸಕ್ ಆಗಲ್ಲ, ನೀವೇ ದುಡ್ಡು ಕೊಡ್ತೀವಿ ತಗೊಳ್ರಿ ಅಂತ ಹೇಳ್ತಾರೆ. ಹಾಗಾಗ್ಬಿಟ್ಟು ನಾವು ಕೊಂಡಿರೋದು ಆಮೇಲೆ ಎಷ್ಟು ಕಲೆಕ್ಟ್ ಆಗುತ್ತೋ ನಮಗೆ ಬೇಕಾಗಿರೋ ಅಮೌಂಟ್ ಅನ್ನ ಮತ್ತೆ ನಾವು ಅದನ್ನ ರಿಕವರ್ ಮಾಡ್ಕೊಳ್ತಾ ಇದ್ವಿ.
ಸುಮಾರಾಗಿ ನೀವು ಏನೇನು ಎಷ್ಟೆಷ್ಟು ತರ್ತೀರಿ?
ಸುಮಾರು ನೂರ ಹತ್ತು ಪ್ಯಾಕೆಟ್ ಅಕ್ಕಿಗಳನ್ನು ತಗೊಂಡ್ ಬಂದಿದ್ದೀವಿ.
Okay
ಆರು ಕ್ವಿಂಟ್ ಎಂಟು ಕ್ವಿಂಟಾಲ್ ಬೆಲ್ಲ ತಗೊಂಡ್ ಬಂದಿದ್ದೀವಿ.
okay sir.
ಎಂಟು ಕ್ವಿಂಟಾಲ್ ಗೋಧಿ ತಗೊಂಡ್ ಬಂದಿದ್ದೀವಿ.
Okay sir.
ಆಮೇಲೆ ಆರು ಕ್ವಿಂಟಾಲ್ ಬೇಳೆ ತಗೊಂಡ್ ಬಂದಿದ್ದೀವಿ.
ಆರು ಕ್ವಿಂಟಲ್ ಬೇಳೆ,
Okay.
ಇನ್ನೂರು ಕ್ವಿಂಟಾಲ್ ಹೆಸರು ಬೇಳೆ ತಗೊಂಡ್ ಬಂದಿದ್ದೀವಿ. ಇನ್ನೂರು ಕ್ವಿಂಟಾಲ್ ಕಡಲೆಬೇಳೆ ತಗೊಂಡ್ ಬಂದಿದ್ದೀವಿ. ಆನಂತರ ಇಪ್ಪತ್ತೈದು ಟಿನ್ ಎಣ್ಣೆ ತಗೊಂಡ್ ಬಂದಿದ್ದೀವಿ.
ಹದಿನೈದು ಕೆಜಿ ತುಪ್ಪ,
ಹದಿನೈದು ಕೆಜಿ ತುಪ್ಪ.
ಹದಿನೈದು ಕೆಜಿ ತುಪ್ಪ ತಂದು.
ಹೌದು, ಮಾಲ್ದಿ ಪ್ರಸಾದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಲಕರಣೆಗಳನ್ನು ನಾವು ಅಲ್ಲಿಂದನೇ ತಗೊಂಡ್ ಬಂದಿದ್ದೀವಿ.
ಅಂದ್ರೆ ಮಾದ್ಲಿ ಪ್ರಸಾದಕ್ಕೆ ಏನೇನ್ ತರ್ತಿದ್ರು?
ಮಾಲ್ದಿ ಪ್ರಸಾದಕ್ಕೆ ಗೋಧಿ, ಆಮೇಲೆ ಗೋಡಂಬಿ, ದ್ರಾಕ್ಷಿ, ಆಮೇಲೆ ತುಪ್ಪ, ಆಮೇಲೆ ಗಸಗಸೆ, ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪರಿಕರಗಳನ್ನ ಅಲ್ಲಿಂದ ತಗೊಂಡ್
ಹ್ಮ್ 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 ಹ್ಮ್
ಅಲ್ಲಿ
ಓಕೆ.
ಆರು ಕ್ವಿಂಟಾಲ್ ನೀರುಳ್ಳಿ ತಗೊಂಡ್ ಬಂದಿದೀವಿ. ಆರು ಕ್ವಿಂಟಾಲ್ ಸಾಂಬಾರ್ ಸೌತೆ ತಗೊಂಬಂದಿವಿ. ಇನ್ನೂರ ಐವತ್ತು ಕೆಜಿ ಬದನೆಕಾಯಿ ತಗೊಂಬಂದಿದೀವಿ. ಐವತ್ತು ಕೆಜಿ ನುಗ್ಗೆಕಾಯಿ, ಇನ್ನೂರ ಐವತ್ತು ಕೆಜಿ ಕ್ಯಾರೆಟು, ಆನಂತರ ಟೊಮೊಟೊ ಟೊಮೊಟೊ ಮುನ್ನೂರು ಕೆಜಿ, ಇನ್ನೂರ ಐವತ್ತು ಕೆಜಿ ಮೆಣಸಿನಕಾಯಿ, ಐವತ್ತು ಕೆಜಿ ಬೀನ್ಸ್, ನೂರು ಕಟ್ಟು ಕೊತ್ತಂಬರಿ.
ಸರ್, ಏನೇನು ಐದ್ ದಿವಸದ ಈ ಜಾತ್ರೆ ಊಟದ ವ್ಯವಸ್ಥೆನ ತಾವು ವಹಿಸ್ಕೊಂಡಿರ್ತೀರಿ, ಪ್ರತಿ ದಿವಸ ಏನೇನ್ ಮಾಡ್ತೀರಿ ನೀವು?
ಹ್ಮ್ ಈ- ಈಗ ಇವತ್ತಿನ ದಿವಸ ಗೋಧಿ ಪಾಯಸ, ಅನ್ನ ಸಾರು, ಮಾಲ್ದಿ ಪ್ರಸಾದ ಇರ್ತದೆ. ಬೆಳಗ್ಗೆ ತಿಂಡಿ ಉಪ್ಪಿಟ್ಟು ಉಪ್ಪಿಟ್ಟು ಇರ್ತದೆ. ಆನಂತರ ಆ ಎರಡ್ ನಾಳೆ ದಿವಸ ಹೆಸರುಬೇಳೆ ಪಾಯಸ ಇರ್ತದೆ. ಪಾಯಸ, ಅನ್ನ ಸಾರು ಎಲ್ಲ ಇರ್ತದೆ. ಪ್ರತಿದಿನ ಒಂದೊಂದು ವೆರೈಟಿ ಊಟವನ್ನು ವ್ಯವಸ್ಥೆ ಮಾಡ್ತಾರೆ. ಇಲ್ಲಿ ಸಾಂಬಾರು ರೆಡಿ ಆಗ್ತಾ ಇದೆ. ಸಾಂಬಾರಿಗೆ ಇಲ್ಲಿ ಒಗ್ಗರಣೆ ಎಲ್ಲ ರೆಡಿ ಆಗ್ತಾ ಇದೆ.
ನೀವು ಸಾಂಬಾರ್ ಮಾಡೋರಾ?
ಹಾ, ಇವರೇ ಇವರೇ ಭಟ್ರು.
ಹಾ, ಏನ್ ಏನ್ ಹಾ ಏನ್ ತಮ್ಮ ಹೆಸರೇನು? ಸುರೇಶ್ ಬಡಗೇರ್ ಅವರು. ಸಾಂಬಾರ್ ಎಷ್ಟ್ ಮಾಡ್ತೀರಿ? ಮೂರ್ ಡಬ್ರಿ ಮಾಡ್ತೀರಿ. ಅಂದ್ರೆ ಒಂದ್ ಡಬ್ರಿ ಎಷ್ಟ್ ಜನ ಊಟ ಮಾಡ್ಬೋದು? ನಾಲ್ಕ್ ಸಾವಿರ ಜನ.
ಹನ್ನೆರಡು ಸಾವಿರ ಜನ ಊಟ ಮಾಡ್ತಾರೆ.
ಅಂದ್ರೆ ಒಂದ್ ಡಬ್ರಿನ ನಾಲ್ಕ್ ಸಾವಿರ ಜನ, ಹದಿನೈದು ಸಾವಿರ ಜನ ಊಟ ಮಾಡ್ತಾರೆ.
ಇವತ್ತಿನ ವಿಶೇಷತೆ ಇದು ಮೂರು ದಬರಿ ಸಾರು ಸರ್. ಇವತ್ತು ಟೊಮೆಟೊ ಹಣ್ಣು, ಈರುಳ್ಳಿ, ಸೊಪ್ಪು, ನುಗ್ಗೆಕಾಯಿ, ತರಕಾರಿ ಎಲ್ಲ ಹಾಕ್ಬಿಟ್ಟು ಸಾಂಬಾರ್ ಮಾಡ್ತೀವಿ ಸರ್ ಇದು.
ಹಾ ಹಾ ಹಾ
ಸರ್, ಇಲ್ಲಿ ಪಾಯಸ ಪಾಯಸ ರೆಡಿ ಆಗಿದೆ.
ಹಾ ಹಾ ಗೋಧಿ ಪಾಯಸ.
ಗೋಧಿ ಪಾಯಸ. ಹಾ,
ಇದು ಎಷ್ಟು ಎಷ್ಟ್ ಎಷ್ಟಿದೆ ಇದು ಗೋಧಿ ಪಾಯಸ?
ಮೂರು ಮೂರು ದಬರಿ ಪಾಯಸ ರೆಡಿ ಆಗಿದೆ.
ಮೂರ್ ಡಬ್ರಿ ಪಾಯಸ ಮಾಡಿದಿರಿ. ಹಾ ಹಾ
ಒಂದೊಂದು ಒಂದು ದಬರಿ ನಾಲ್ಕು ಸಾವಿರ ಜನಕ್ಕೆ ಆಗ್ತದೆ.
ಒಂದು ಡಬ್ರಿ ನಾಲ್ಕ್ ಸಾವಿರ ಜನ.
ನಾಲ್ಕು ಸಾವಿರ ಜನಕ್ಕೆ. ಗೋಧಿ ಗೋಧಿ ನುಚ್ಚು, ಬೆಲ್ಲ, ದ್ರಾಕ್ಷಿ, ಗೋಡಂಬಿ, ತುಪ್ಪ ಎಲ್ಲ ಹಾಕ್ಬಿಟ್ಟು ಪಾಯಸ ರೆಡಿ ಮಾಡಿದ್ವಿ.
ಇದು ಇವತ್ತು ಒಂದೇ ದಿವಸದ.
ಆ ಇವತ್ತೊಂದೇ ದಿವಸದ್ದು ಇವತ್ತೊಂದೇ ದಿವಸದ್ದು ರಥೋತ್ಸವದ ಪ್ರಯುಕ್ತ ಮಾಡಿರ್ತಕ್ಕಂಥದ್ದು. ಈ ಜಾತ್ರಾ ಮಹೋತ್ಸವಕ್ಕೆ ಅಡಿಗೆಗೆ ಸಹಕಾರವಾಗಲಿ ಅಂತಂದ ಹೇಳ್ಬಿಟ್ಟು ಗುಬ್ಬಿಯ ಭೀಷ್ಮಾಚಾರ್ ಮತ್ತೆ ಆ, ಅರ್ಕಾಚಾರಿ ಭೀಷ್ಮಾಚಾರಿ ಅರ್ಕ ಅರ್ಕಾಚಾರಿ ದೊಡ್ಡಮನಿಯವರು ಒಂದು ಪಾತ್ರೆಯನ್ನು ಕೊಡಿಸಿರ್ತಾರೆ. ಅದೇ ರೀತಿಯಾಗಿ ದಾವಣಗೆರೆಯ ಕೃಷ್ಣಾಚಾರ್ ಅವರು ಸಹ ಒಂದು ಕ್ವಿಂಟಾಲ್ ಬೇಯತಕ್ಕಂತ ಪಾತ್ರೆಯನ್ನು ಅವರು ಸಹ ದೇಣಿಗೆ ಕೊಟ್ಟಿದ್ದಾರೆ. ಒಂದು ಕ್ವಿಂಟಾಲ್ ಬೇಯತಕ್ಕಂತ ದೇಣಿ ಪಾತ್ರೆಯನ್ನು ಕೊಟ್ಟಿದ್ದಾರೆ. ಜಾತ್ರಾ ಮಹೋತ್ಸವದ ಅಂಗವಾಗಿ ದಾವಣಗೆರೆ ಜಿಲ್ಲೆ ಮುದದೇಡಿ ತಾಲೂಕಿನ ಪ್ರಕಾಶಾಚಾರ್ ಮತ್ತು ಮಕ್ಕಳು ಮೂರು ಕ್ವಿಂಟಾಲ್ ರವೆಯನ್ನು ಕೊಡಿಸಿರ್ತಾರೆ. ಅವರಿಗೆ ಧನ್ಯವಾದಗಳು.
ವೀಕ್ಷಕರೇ, ವರವಿ ಕ್ಷೇತ್ರದ ಐದು ದಿನಗಳ ಜಾತ್ರಾ ಮಹೋತ್ಸವದಲ್ಲಿ ಕಳೆದ ನಲವತ್ತು ವರ್ಷಗಳಿಂದ ಅಡುಗೆಯನ್ನ ತಯಾರು ಮಾಡುವ ಮೇಲುಸ್ತುವಾರಿಯನ್ನ ವಹಿಸಿಕೊಂಡಿರುವಂತ ಭಟ್ರು ನಮ್ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ಮಾಯಣ್ಣಾಚಾರ್.
ಮಾಯಣ್ಣಾಚಾರ್. ಈ ಜಾತ್ರೆ ಒಳಗ ತಾವು ನಿಮ್ಮ ಉಸ್ತುವಾರಿ ಒಳಗ ಎಲ್ಲ ಪ್ರಸಾದ ವ್ಯವಸ್ಥೆ ಆಗ್ತೈತಿ, ಏನೇನ್ ಮಾಡ್ತೀರಿ ಎಲ್ಲ ಹೇಳ್ರಿ.
ಪಾಯಸ ಮಾಡ್ತೀನಿ, ಮಲ್ಯ ಅನ್ನ ಮಾಡ್ತೀನಿ, ಪಲ್ಯ ಮಾಡ್ತೀನಿ, ಪಲಾವ್ ಮಾಡ್ತೀನಿ, ಉಪ್ಪಿಟ್ಟು ಮಾಡ್ತೀನಿ, ಸೌದೆ ಹಾಕ್ತೀವಿ.
ಹ್ಮ್ ಹಾ
ಹೀಟ್ ಬಂದು ಇಲ್ಲಿಂದ ಹೀಟ್ ಆಗುತ್ತೆ.
ಹಾ ಹಾ ಹಾ
ಹೀಟ್ ಆಗಿ ಈ ಕಡೆ ಬರುತ್ತೆ. ಇಲ್ಲಿಂದ ನೀರು ಬಿಸಿ ಆಗುತ್ತೆ.
ಹಾ
ನೀರು ಬಿಸಿ ಆಗುತ್ತೆ. ಹದಿನೈದು ನಿಮಿಷಕ್ಕೆ ಅನ್ನ ರೆಡಿ ಆಗುತ್ತೆ. ಒಂದ್ ಕ್ವಿಂಟಲ್ ಒಂದ್ ಕ್ವಿಂಟಲ್ ರೈಸ್
ಎಷ್ಟ್ ಕೆಜಿ ಮಾಡ್ತೀರಿ ಇದರಲ್ಲಿ? ಒಂದ್ ಒಂದ್ ಇದ್ರಲ್ಲಿ ಒಂದ್ ಕ್ವಿಂಟಲ್ ರೈಸ್ ಒಂದ್ ಸಾರಿ ಮಾಡಿದ್ರೆ ಒಂದ್ ಹಾ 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 ನಾಲ್ಕು ಸೇರಿ ಒಂದ್ ಕ್ವಿಂಟಲ್ ಮಾಡ್ ಹಾ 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 ಬರ್ರಿ.
ರೈಸ್ ರೆಡಿ ಆಗುತ್ತೆ. ಹದಿನೈದು ನಿಮಿಷಕ್ಕೆ ರೆಡಿ ಆಗುತ್ತೆ. ಇವರೆಲ್ಲ ನಾ ಹೋದ್ರು ಎಲ್ಲ. ಇದರಲ್ಲಿ ಪಾಯಸ ಮಾಡ್ಬೋದು, ಪಲಾವ್ ಮಾಡ್ಬೋದು, ಎಲ್ಲ ಮಾಡ್ಬೋದು.
ಹಾ ಹಾ ಇಲ್ಲೇನ್ ಮಾಡ್ತೀರಿ ಭಟ್ರೆ? ಇಲ್ಲ ಇಲ್ಲಿ
ಇದು ತೊಗರಿ ಬೇಳೆ ಹಾಕಿದ್ದೀನಿ, ಟೊಮೊಟೊ ಟೊಮೊಟೊ ನುಗ್ಗೆಕಾಯಿ, ಸೊಪ್ಪು, ಕ್ಯಾರೆಟ್, ಬೀನ್ಸು ಎಲ್ಲ ಹಾಕ್ಬಿಡ್ತೀವಿ.
ಹಾ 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 ಇದು ಸಾಂಬಾರ ಇದು?
ಸೆಕೆಂಡ್ ಬಾಕ್ಸ್, ಹಾ ಸೆಕೆಂಡ್ ಬಾಕ್ಸ್ ಸಾಂಬಾರು ಇದು. ಎಲ್ಲ ಘಮ ಘಮ ಅನ್ಬೇಕು.
ಹಾ, ಏನೇನು ಒಗ್ಗರಣೆ ಏನೇನ್ ಹಾಕ್ತೀರಿ?
ಬೆಳ್ಳುಳ್ಳಿ, ಹಿಂಗು, ಒಣಮೆಣಸಿಕಾಯಿ, ಸಾಸಿವೆ, ಜೀರಿಗೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಬಿಡ್ತೀನಿ ನೋಡಿ.
ಹಾ ಹಾ ಹಾ
ಆಮೇಲೆ ಬಂದೆ ನೋಡಿ.
ಹಾ ಹಾ ಬಹಳ ರುಚಿ ರುಚಿಯಾಗಿ ಸಾಂಬಾರ್ ಮಾಡ್ತೀರಿ.
ಕರ್ನಾಟಕದೊಳಗ ಫೇಮಸ್ ಆಗಿರೋದು ಇವನೊಬ್ನೇ.
ಹಾ ಹಾ
ಈ ಮಾಲಪ್ಪಯ್ಯಗೆ ಇವನೊಬ್ನೇ ಫೇಮಸ್ ಆಗಿರೋದು.
ಹಾ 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 ಹಾ
ಆ ಮಾಲಪ್ಪಯ್ಯ ಹೆಂಗ ನಡೆಸ್ತಾನೋ ನನಗೆ ಗೊತ್ತಿಲ್ಲ.
ಹಾ ಓಕೆ, ಧನ್ಯವಾದಗಳು.
ಧನ್ಯವಾದ.